ಇನ್ನು ಮಾತನ್ನು ಹೇಳಬೇಕು ನಾನು. ನಮ್ಮ ದೇಶದಲ್ಲಿ ಈ ಧರ್ಮ ಸಮಾನತೆ ಸಮ ಸಮನ್ವಯತೆ ಅಂತ ಏನು ಮಾತಾಡ್ತೀವಿ, ಕ್ರಿಸ್ತ ಪೂರ್ವದಲ್ಲಿದ್ದಂಥದ್ದು ಒಂದು ಶಾಸನದ ಬಗ್ಗೆ ಹೇಳಬೇಕು ನಾನು ನಿಮಗೆ. ಕ್ರಿಸ್ತ ಪೂರ್ವ ಎರಡು ನೂರ ಎಪ್ಪತ್ತ್ ಮೂರನೇ ಇಸ್ವಿ ಸಮಯದಲ್ಲಿ ದೇಶದ ಅತ್ಯಂತ ಬಹುದೊಡ್ಡ ಭಾಗವನ್ನು ಆಳಿದಂಥ ದೇವಾನಾಂಪ್ರಿಯ ಅಶೋಕ ಚಕ್ರವರ್ತಿ ಶಾಸನ ಬರೆಸಿದ್ದಾನೆ. ಶಾಸನ ಬರೆಸಿದ್ದಾನೆ. ಶಾಸನಗಳಲ್ಲಿ ಏನು ಬರೆದಿದ್ದಾನೆ ಅನ್ನೋದು ಇವತ್ತಿಗೆ ಬಹಳ ಪ್ರಸ್ತುತ ಆಗ್ತದೆ. ಅವನು ಹೇಳ್ತಾನೆ, ಮೊದಲನೇ ಶಾಸನದಲ್ಲಿರೋದು, ಎಲ್ಲ ಪ್ರಕಾರಗಳಲ್ಲೂ ಪರಮತದವರನ್ನು ಗೌರವಿಸಲೇಬೇಕು, ಹೀಗೆ ನಡೆದುಕೊಂಡರೆ ತನ್ನ ಮತ ವರ್ಧಿಸುತ್ತದೆ, ಪರಮತಕ್ಕೂ ಉಪಕಾರವಾಗುತ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ ನಡೆದರೆ ತನ್ನ ಮತವು ಕ್ಷೀಣಿಸುತ್ತದೆ ಮತ್ತು ಪರಮತಕ್ಕೂ ಅಪಕಾರವಾಗುತ್ತದೆ. ಇದು ಮೊದಲನೇ ಶಾಸನ. ಎರಡನೇದು, ಯಾವನು ತನ್ನ ಮತವನ್ನು ಹೊಗಳುವ ಅಭಿಮಾನದಿಂದ ತನ್ನ ಮತವನ್ನು ಮೇಲು ಮಾಡಿ ಪರಧರ್ಮವನ್ನು ಕೀಳಾಗಿ ಕಾಣುತ್ತಾನೋ ಅವನು ಖಚಿತವಾಗಿ ತನ್ನ ಮತಕ್ಕೆ ಅಪಮಾನ ಮಾಡುತ್ತಾನೆ. ಎರಡನೇದು. ಮೂರನೇ ಧರ್ಮ, ಸರ್ವಧರ್ಮ ಸಾಮರಸ್ಯವೇ ಸಾಧುವಾದದ್ದು. ಎಲ್ಲ ಮತದವರು ಒಟ್ಟಿಗೆ ಸೇರುವ ಉದ್ದೇಶ ಇತರ ಧರ್ಮದವರು ಹೇಳಿದುದನ್ನು ಕೇಳಿ ಎಲ್ಲರೂ ಬಹುಶ್ರುತರು ಕಲ್ಯಾಣಾಗಮರು ಆಗಲೆಂಬುದು ದೊರೆಯ ಅಪೇಕ್ಷೆ ಅಂತ ಬರೆದಿದ್ದಾನೆ. ಇಲ್ಲೊಂದು ಮಾತನ್ನು ಒತ್ತಿ ಹೇಳಬೇಕು ನಾನು. ಅಶೋಕ ಬರೆದದ್ದು ಕ್ರಿಸ್ತ ಪೂರ್ವ ಎರಡು ನೂರ ಎಪ್ಪತ್ತ್ ಮೂರನೇ ಇಸ್ವಿಯಲ್ಲಿ. ಅಂದ್ರೆ ಆಗ ಬೇರೆ ಮತಗಳು, ಈಗ ನಾವು ಕ್ರಿಶ್ಚಿಯನ್ ಮತ ಅಂತೀವಿ, ಇಸ್ಲಾಂ ಮತ ಅಂತೀವಿ, ಹುಟ್ಟಿರಲಿಲ್ಲ ಅವಾಗಿನ. ಇದ್ದದ್ದು ಭರತ್ ಭಾರತದಲ್ಲಿದ್ದಂಥ ಧರ್ಮಗಳ ಬಗ್ಗೆ ಅಶೋಕ ಮಾತಾಡಿದ್ದು. ಕ್ರಿಸ್ತ ಪೂರ್ವ ಎರಡು ನೂರ ಎಪ್ಪತ್ತ್ ಮೂರರಲ್ಲಿ ಯಾವ ಮತಗಳು ಇರಲಿಲ್ಲ ಅವಾಗ. ಇನ್ಫ್ಯಾಕ್ಟ್ ಪರಮಾಚಾರ್ಯರು, ಕಂಚಿ ಪರಮಾಚಾರ್ಯರು ಬಹಳ ಚಂದ ಹೇಳ್ತಾರೆ, ಹಿಂದೂ ಧರ್ಮ ಇದು ಯಾರು ಸ್ಥಾಪನೆ ಮಾಡಿದ್ರು ಅಂತ ಹೇಳಲಿಲ್ಲ ಅಂತ. ಅವ್ರ ಹೇಳ್ತಾರೆ ಬೇಕಾಗಿರಲಿಲ್ಲ, ಅದು ಒಂದೇ ಇತ್ತಲ್ಲ ಅವಾಗ, ಎಷ್ಟು ಚಂದದ ಮಾತು ಹಿಂದೆ ಇತ್ತಲ್ಲ. ಅವ್ರೊಂದು ಉದಾಹರಣೆ ಕೊಡ್ತಾರೆ. ನೀವು ಕೂತಾಗ ಯಾರೋ ಬಂದು ರಾಮು ಬಂದಿದ್ದಾನೆ ಅಂದರೆ ಯಾವ ರಾಮು ಅಂತ ನೀವು ಕೇಳಿದರೆ ನಿಮ್ಗೊಬ್ಬರಿಗಿಂತ ಹೆಚ್ಚು ಮಂದಿ ರಾಮುಗಳ ಪರಿಚಯ ಇದೆ ಅಂದಂಗಾಯ್ತು. ಯಾವನವನು? ಆ ತೆಳ್ಳಗಿದ್ದಾನಲ್ಲ ಆ ರಾಮುನ, ದಪ್ಪ ಇದ್ದಾನಲ್ಲ ಅವನ, ಕುಂಟುತ್ತಾನ ಅವನ, ಅಂದ್ರೆ ಬಹಳ ಜನ ರಾಮುಗಳು ಗೊತ್ತಿದ್ದಾರೆ ಅಂದಂಗಾಯ್ತು. ನಿಮ್ಗೆ ಗೊತ್ತಿರೋದು ಒಬ್ಬನೇ ಒಬ್ಬ ರಾಮು ಅಂತ ಆದ್ರೆ ರಾಮು ಬಂದಿದ್ದಾನೆ ಕಳಿಸೊಳಗೆ ಅಂತ ಅವ್ರು ಹೇಳ್ತಾರೆ. ಆ ಕಾಲದಲ್ಲಿ ಸ್ವಾತ ಕ್ರಿಸ್ತ ಪೂರ್ವದಲ್ಲಿ ಬೇರೆ ಯಾವುದು ಇರಲೇ ಇಲ್ಲ, ಎಲ್ಲವೂ ಇದ್ದದ್ದು ಒಂದೇ ಆಗಿತ್ತು. ಆದರೆ ಸಣ್ಣ ಸಣ್ಣ ಜಗಳಗಳು ನಮ್ಮ ನಡುವೆ ಇತ್ತು. ಅದ್ರ ಬಗ್ಗೆ ಧರ್ಮ ಸಾಮರಸ್ಯದ ಬಗ್ಗೆ ಅಶೋಕ ಮಾತಾಡಿದ್ದು ಅಂತ ಬಹಳ ಚಂದದ ಮಾತದು. ನಮ್ಮ ಕನ್ನಡ ನಾಡಿನಲ್ಲೂ ಕೂಡ ಪ್ರಾಚೀನ ಕಾಲದಿಂದ ಮತಗಳ ಸಂ ಸಾಮರಸ್ಯ ಹತ್ಕೊಂಡ್ಬಂದಿದೆ. ನಮ್ಮ ಪ್ರಥಮ ಚಕ್ರವರ್ತಿಯಾದಂಥ ಪುಲಕೇಶಿ ಜೈನ ಧರ್ಮದಂತೆ ಉಳಿದೆಲ್ಲ ಧರ್ಮಗಳಿಗೂ ಮನ್ನಣೆ ಕೊಟ್ಟವನು.
ರಾಷ್ಟ್ರಕೂಟರ ಅಮೋಘ ವರ್ಷ ನೃಪತುಂಗ ಕೂಡ ತನ್ನ ಗುರುಗಳಾದಂಥ ಜಿನಸೇನಾಚಾರ್ಯರ ಮಾರ್ಗದರ್ಶನದಲ್ಲಿ ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಂಡಿದ್ದಾನೆ ಅಂತ ಬೇಕಾದ ಶಾಸನಗಳಲ್ಲೇ ನೋಡ್ತೇವೆ ನಾವು. ಹೊಯ್ಸಳ ಚಕ್ರವರ್ತಿ ಬಿಟ್ಟಿದೇವ ಶ್ರೀ ರಾಮಾನುಜಾಚಾರ್ಯರ ಅನುಯಾಯಿಯಾಗಿ ವಿಷ್ಣುವರ್ಧನ ಆದರೂ ಕೂಡ ಜೈನರಿಗೆ ಯಾವ ತೊಂದರೆಯನ್ನೂ ಕೊಡಲಿಲ್ಲ. ಅವನ ಹೆಂಡತಿ ಶಾಂತಲಾದೇವಿ ಜೈನರಾದರೂ ಕೂಡ ಸಹಬಾಳ್ವೆಯಲ್ಲಿ ಯಾವ ಕೊರಕಲು ಕಾಣಿಸ್ಲಿಲ್ಲ ಅನ್ನೋದು ಬಹಳ ಅದ್ಭುತವಾದ ಮಾತು. ಮುಖ್ಯವಾಗಿ ತಕರಾರು ಬರೋದು ಎಲ್ಲಿ ಅಂತ, ಧರ್ಮದಲ್ಲಿ ಎರಡು ಭಾಗ ಇದ್ದಾವೆ, ಒಂದು ತತ್ವ, ಒಂದು ಆಚಾರ. ಒಂದು ಪೂರ್ವಿಕರ ಮಾತಿದೆ, ಆಚಾರೋ ಧರ್ಮಪಾಲಕ ಅಂತ. ಆಚಾರದ ಕೆಲಸ ಧರ್ಮವನ್ನು ರಕ್ಷಣೆ ಮಾಡೋದು ಅಂತ. ಈ ಕಲ್ಪನೆ ಮಾಡ್ಕೊಳ್ಳಿ, ನಮ್ಮ ಮುಂದೆ ತೆಂಗಿನಕಾಯಿ ಅಂದ್ರೆ ಯಾವ ಚಿತ್ರ ಬರುತ್ತೆ? ಆ ಚಿಪ್ಪು, ಮೇಲಿನ ನಾರು ಎಲ್ಲ ಬರುತ್ತೆ. ಅದು ನಮಗೆ ಬೇಕಾದದ್ದು ಚಿಪ್ಪು ನಾರು ಅಲ್ಲ, ಒಳಗಿನ ಕೊಬ್ಬರಿ ಬೇಕು. ಆ ಚಿಪ್ಪಿನ ಕೆಲಸ ಏನು ಅಂದ್ರೆ ಒಳಗಿನ ಕೊಬ್ಬರಿ ಕಾಪಾಡೋದಷ್ಟೇ. ಆಚಾರ ಇರೋದು ಒಳಗಿನ ತತ್ವವನ್ನು ರಕ್ಷಣೆ ಮಾಡೋದಕ್ಕೆ ಹೊರತಾಗಿ ಅದೇ ತತ್ವ ಅಲ್ಲ. ಆದ್ರೆ ಬಹಳಷ್ಟು ಕಡೆ ತೊಂದರೆ ಆಗೋದು ಏನಂದ್ರೆ ಆಚಾರವನ್ನೇ ಧರ್ಮ ಅಂತ ನಂಬಿಕೊಂಡು ಗಲಾಟೆ ಮಾಡ್ಕೋತೀವಿ. ನನಗಾದಂಥ ಒಂದು ಘಟನೆಯನ್ನು ಹೇಳ್ಬೇಕು, ಎಲ್ಲೋ ಹೇಳಿರ್ಬೇಕು ಅದನ್ನ, ಪುನರುಕ್ತಿ ಆದರೂ ಅಡ್ಡಿ ಇಲ್ಲ, ಒಳ್ಳೆ ವಿಷಯ. ನಾನು ಬೆಂಗಳೂರಿಗೆ ಬಂದ ಹೊಸದರಲ್ಲಿ ಎಪ್ಪತ್ತೆರಡು ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಭಾಷಣ ಕೇಳೋದಕ್ಕೆ ರಾಮ್ ಇದಕ್ಕೆ ಹೋಗ್ತಿದ್ದೆ ನಾನು, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಹೋಗ್ತಿದ್ದೆ. ನಾನು ಇರೋದು ರಾಜಾಜಿನಗರದಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಸೈಕಲ್ ಮೇಲೆ ಹೋಗ್ತಿದ್ದೆ. ಅವಾಗ ಬಸ್ ಕೂಡ ಇರಲಿಲ್ಲ. ಅವಾಗ ನಾನು ಸೈಕಲ್ ತೊಗೊಂಡು ಹೋಗೋದು. ಒಂದ್ಸಲ ಹೀಗೆ ಹೋಗ್ಬೇಕಾದ್ರೆ ನಾನು ಸೈಕಲ್ ಇರಲಿಲ್ಲ, ನನ್ನ ಗೆಳೆಯನ ಸೈಕಲ್ ಇಸ್ಕೊಂಡು ಹೋದೆ. ನಿಮ್ಮ ಕಣ್ಣು ಮುಂದೆ ಚಿತ್ರ ಬರುತ್ತೆ, ಹಳಬರಿಗೆಲ್ಲ ಗೊತ್ತಿರುತ್ತೆ. ಆಗೆಲ್ಲ ಸೈಕಲ್ ಏನು ಮಾಡ್ತಿದ್ವಿ ಅಂದರೆ ಸೀಮೆಎಣ್ಣೆ ಬುಡ್ಡಿ ಸಿಗಿಸ್ತಿದ್ವಿ ಒಂದು ಮುಂದೆ. ಸೀಮೆಎಣ್ಣೆ ಬುಡ್ಡಿಯಿಂದ ಏನು ಬೆಳಕು ಬರ್ತಿರ್ಲಿಲ್ಲ, ಪೊಲೀಸ್ ಹಿಡಿಬಾರ್ದು ಅಂತ ಹಾಕ್ತಿದ್ವಿ ಅಷ್ಟೇನೆ, ಮತ್ತೊಂದೇನಿಲ್ಲ. ಸೀಮೆಎಣ್ಣೆ ಬುಡ್ಡಿ ಹಾಕ್ಕೊಂಡು ಹೊರಟೆ. ಹೋಗೋ ಹೊತ್ತಿಗೆ ಇನ್ನೊಂದು ಎರಡು ನಿಮಿಷಕ್ಕೆ ಉಪನ್ಯಾಸ ಶುರು ಆಗ್ತದೆ ಅಂತಿತ್ತು. ಅಲ್ಲಿಗೆ ಹೋಗಿ ನಿಂತೆ. ಆಮೇಲೆ ನೋಡ್ತೀನಿ ಸೈಕಲಿಗೆ ಬೀಗ ಇಲ್ಲ. ಗೆಳೆಯನ ಸೈಕಲ್ ಬೇರೆ, ನಂದು ಅಲ್ಲ. ಎಲ್ಲಿಡೋದಪ್ಪ, ಕಳ್ತನ ಆದ್ರೆ ಏನು ಮಾಡೋದು ಅಂತ ಹೆದರ್ಕೊಂಡು ಅಲ್ಲಿ ಗೋಡೆ ಪಕ್ಕ ಸಾಲಿಡದ ಅಶೋಕ ಮರ ಇತ್ತು, ಅದ್ರ ಹಿಂದೆ ಇಟ್ಟು ಬಿಡೋಣ ಅಂತ ಇಟ್ಟೆ. ಆ ಬುಡ್ಡಿ ಬೇರೆ ಬಿಡಿಸ್ಕೊಳಕ್ ಬರ್ತಿತ್ತಲ್ಲ ಹ್ಯಾಂಡ್ಲಿಂದ, ಅದನ್ನು ಬಿಚ್ಕೊಂಡೆ. ಇನ್ನು ಹೋಗ್ಬೇಕಂತಿದ್ದೆ, ಮಾಸ್ತಿ ಒಳಗೆ ಬಂದರು. ಮಾಸ್ತಿ ಒಳಗೆ ಬಂದು ನಾನು ನೋಡಿ, ಮೇಷ್ಟ್ರೇ ಬುಡ್ಡಿ ಭದ್ರ, ಸೈಕಲ್ ಹೋದ್ರೆ ಹೋಗ್ಲಿ ಅಂದ್ರು. ನಾನು ಯಾಕೆ ಹಿಂಗೆ ಹೇಳಿದ್ರು ಅಂದೆ. ಆಮೇಲೆ ಆಮೇಲೆ ಲೆಕ್ಚರ್ ಮುಗಿದ್ಮೇಲೆ ಹೇಳ್ತೀನಿ ಅಂದರು. ನೀವು ನಂಬಲಿಕ್ಕಿಲ್ಲ, ಲೆಕ್ಚರ್ ತುಂಬ ನನಗೆ ಬುಡ್ಡಿ ಸೈಕಲ್ಲೇ ಕಾಡಿದೆ ನಾನು. ಲೆಕ್ಚರ್ ಮುಗಿದ್ಮೇಲೆ ಅವ್ರ ಕಡೆ ಹೋದೆ, ಏನೋ ಹೇಳಿದ್ರಲ್ಲ ಸರ್ ಸೈಕಲ್ ಹೋದ್ರೆ ಹೋಗ್ಲಿ ಅಂತ, ಇಲ್ಲಿ ಕೂಡಿ ಕಟ್ಟೆ ಮೇಲೆ ಕೂತ್ಕೊಳ್ಳಿ ಅಂದ್ರೆ ಕೂಡಿಸಿದ್ರು ಕಲ್ ಬೆಂಚ್ ಮೇಲೆ.
ಈ ಸೀಮೆಎಣ್ಣೆ ಬುಡ್ಡಿಗೆ ಎಷ್ಟು ಬೆಲೆ ಅಂತ ಕೇಳಿದರು. ಆಗಿನ ಕಾಲ ಹನ್ನೆರಡು ಅಣೆ ಇರ್ಬೇಕು ಸರ್ ಅಂದೆ. ಈ ಸೈಕಲ್ಲಿಗೆ ಎಷ್ಟು ಬೆಲೆ ಅಂದರು. ನೂರ ಇಪ್ಪತ್ತು ರೂಪಾಯಿ ಸರ್ ಅಂದೆ. ಅಲ್ರಿ, ನೂರ ಇಪ್ಪತ್ತು ರೂಪಾಯಿ ಸೈಕಲ್ಲೇ ಅಭದ್ರವಾಗಿಟ್ಟು ಹೊರಟಿದ್ದೀರಿ, ಈ ಹನ್ನೆರಡು ಅಣೆ ಬುಡ್ಡಿ ತೊಗೊಂಡು ಹೊರಟಿದ್ದೀರಲ್ಲ ಯಾಕೆ ಅಂದರು. ಏನು ಅದು ಬಿಡುಗಡೆ ಮಾಡ್ಕೊಂಡು ಹೊರಟ್ಬಿಟ್ಟೆ ಸರ್, ಕಡೆಗಿತ್ತೆಲ್ಲ ತೊಗೊಂಡು ಹೋದೆ ಅಂತ. ಏನು ಆಶ್ಚರ್ಯ ಪಡಬೇಡಿ, ನಾವೆಲ್ಲ ಮಾಡೋದು ಹೀಗೆ ಅಂತ ತಮ್ಮದೇ ಒಂದು ಉದಾಹರಣೆ ಕೊಟ್ಟರು. ಅದು ನಿಮ್ಗೆ ಹೇಳ್ಬೇಕು, ಅದ್ಭುತ ಆಚಾರ ಮತ್ತು ತತ್ವದ ವ್ಯತ್ಯಾಸವನ್ನು ಮಾಸ್ತಿ ಎಷ್ಟು ಚೆನ್ನಾಗಿ ಹೇಳಿದರು ಅಂತ. ಅವಾಗ ಮಾಸ್ತಿ ಬೆಂಗಳೂರಿಂದ ಮೈಸೂರಿಗೆ ಹೋದರೆ, ಅವರು ಆಗ ದೊಡ್ಡ ಸ್ಥಾನದಲ್ಲಿದ್ದವರು, ಮಹಾರಾಜರಿಂದ ನಾಲ್ಕನೇ ಸ್ಥಾನದಲ್ಲಿದ್ದಂಥ ಮಾಸ್ತಿ, ಎತ್ತರದಲ್ಲಿದ್ದವರು. ಅವ್ರಿಗೋಸ್ಕರ ಒಂದು ಟ್ರೈನ್ ಹೋಗ್ತಿತ್ತಂತೆ. ಚೆನ್ನಾಗಿದೆ ನೋಡಿ, ಕಾರ್ ಹೋದ್ರೆ ಅಂತೀವಿ ನಾವು ಕಾರ್ ತಗೋತಾರೆ ಅಂತ. ಮಾಸ್ತಿಯವ್ರ ಸಲುವಾಗಿ ಮೂರು ಕಂಪಾರ್ಟ್ಮೆಂಟ್ ಟ್ರೈನ್ ಹೋಗ್ತಿತ್ತಂತೆ. ಹಿಂದಿನ ಕಂಪಾರ್ಟ್ಮೆಂಟಲ್ಲಿ ಅವ್ರ ಪರಿವಾರದವರು, ನಡುವಿನ ಕಂಪಾರ್ಟ್ಮೆಂಟು ಮೀಟಿಂಗ್ ಪ್ಲೇಸ್ ಅದು, ಮುಂದಿರಲಿ ಆಫೀಸರ್ಸ್ ಫೈಲ್ ಇಟ್ಕೊಂಡು ಕೂತ್ಕೋಬೇಕು. ಇಲ್ಲಿಂದ ಅದೇನೋ ಹೆಂಗೆ ಹೋಗ್ತಿತ್ತಪ್ಪ ಅದು ಗೊತ್ತಿಲ್ಲ, ಐದು ತಾಸು ಹೋಗ್ತಿತ್ತಂತೆ ಮೈಸೂರಿಗೆ, ನಿಧಾನಕ್ಕೆ ಹೋಗ್ತಿರ್ಬೇಕು. ಒಂದ್ಸಲ ಅವ್ರ ಜೊತೆಗೆ ಅವ್ರ ಪುರೋಹಿತರು ಬಂದ್ರಂತೆ. ಭಾರಿ ಮಡಿ ಪುರೋಹಿತರು, ಅಯ್ಯಂಗಾರರು, ಭಾರಿ ಮಡಿ. ಅವ್ರ ಇವ್ರ ಜೊತೆ ಹೊರಟ್ರಂತೆ. ಹೊರಟಾಗ ಟ್ರೈನಿಂಗ್ ಹೋಗ್ತಾ ಮದ್ದೂರ್ ಹತ್ರ ಬಂತು, ಅಲ್ಲಿ ತೆಂಗಿನ ಗಿಡ ಕಾಣಿಸ್ತು. ಮಾಸ್ತಿ ಕೇಳಿದ್ರಂತೆ, ಸ್ವಾಮಿ ಎಳ್ನೀರು ಕುಡಿತೀರಾ? ಕುಡಿಬೋದು ಅಂದರು. ಟ್ರೈನ್ ನಿಲ್ಸಿದ್ರು, ಇವ್ರಿಗೋಸ್ಕರ ತಾನೇ ಹೋಗು ಟ್ರೈನ್ ನಿಂತ್ಕೊಂತು. ಒಂದು ಐದಾರು ಜನ ಓಡಿ ಹೋಗಿ ಒಂದಿಷ್ಟು ಕಾಯಿ ಕಿತ್ಕೊಂಡ್ ಬಂದ್ರಂತೆ. ಕಿತ್ಕೊಂಡ್ಬಂದು ಒಂದು ಟ್ರೈನ್ ಹೊರಟು. ಒಬ್ಬ ಕತ್ತರಿಸ್ಕೊಟ್ಟ, ಇವ್ರು ಹೋದು ಕೊಟ್ರಂತೆ ಗುರುಗಳಿಗೆ, ಕುಡೀರಿ ಸ್ವಾಮಿ ಅಂತ. ಏ ಹಂಗೆ ಕುಡಿಬಾರ್ದಪ್ಪ, ಬೆಳ್ಳಿ ಲೋಟದಲ್ಲಿ ಹಾಕೊಂಡು ಕುಡಿಬೇಕು ಅಂದ್ರಂತವ್ರು. ಇಲ್ಲ ಸ್ವಾಮಿ, ನಿಸರ್ಗ ತುಂಬ ಚೆನ್ನಾಗಿದೆ, ಸ್ವಚ್ಛವಾಗಿದೆ, ಬೆಳ್ಳಿ ಲೋಟ ನಿನ್ಗೆ ಗೊತ್ತಾಗಲ್ಲ ಧರ್ಮ, ಲೋಟದಲ್ಲಿ ಹಾಕ್ಕೊಡು ಅಂದ್ರಂತೆ. ಆಯ್ತು ಅಂದ್ರು. ಅವ್ರಿಗೊಂದು ಬೆಳ್ಳಿ ಲೋಟ ಕೊಟ್ಟರು. ಇವ್ರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪುರೋಹಿತರು ಕುಡಿತಿದ್ರು. ನಿಮ್ಮ ಕಣ್ಣು ಮುಂಚಿತ್ರ ಬರ್ತದೆ. ಟ್ರೈನ್ ಹೊರಟಿದೆ. ಮಾಸ್ತಿ ಹತ್ರ ಮಾತಿ ಕೂತ್ಕೊಂಡಾಗ ಟಮ್ ಸಮಯ ಸಮಯ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ. ಹಿಂಗೆ ಕುಡಿತಾ ಕುಡಿತಾ ಆ ಕಾಯಲ್ಲಿ ನೀರು ಮುಗಿದು ಹೋಯ್ತು. ಮರೆತು ಬಿಟ್ಟು ಕಾಯಿ ಹೊರಗೆ ಎಸೆಯೋ ಬದಲು ಬೆಳ್ಳಿ ಲೋಟ ಹೊರಗೆ ಎಸೆದು ಬಿಟ್ರು ಪುರೋಹಿತರು. ಎಸೆದು ಬಿಟ್ಟು ಆಮೇಲೆ ಒಂದು ಕ್ಷಣ ಆದ್ಮೇಲೆ, ಮಾಸ್ತಿ ಟ್ರೈನ್ ನಿಲ್ಸಿ, ಟ್ರೈನ್ ನಿಲ್ಸಿ, ಬೆಳ್ಳಿ ಲೋಟ ಹೊರಗೆ ಹೋಗ್ದಿದ್ದೀನಿ ಅಂದ್ರಂತೆ. ಇವ್ರು ಪರವಾಗಿಲ್ಲ, ಚಿಪ್ಪು ಗಟ್ಟಿಯಾಗಿ ಇಟ್ಕೊಳ್ಳಿ ಸಾಕು ಅಂದ್ರಂತೆ. ಅದು ನನ್ ಮುಂದೆ ಹೇಳಿದ್ರು. ನೋಡಿ, ನಮ್ಗೆ ಯಾವುದು ಧರ್ಮ ಯಾವುದು ಆಚಾರ ಅಂತ ಗೊತ್ತಾಗಲ್ಲ. ನನಗೆ ಬೇಕಾದದ್ದು ಎಳ್ನೀರು, ಬೆಳ್ಳಿ ಲೋಟ ಅದು ಮುಖ್ಯ. ಆದ್ರೆ ಅದನ್ನು ಒಗೆದಿದ್ದೀನಿ, ಚಿಪ್ಪು ಹಿಡ್ಕೊಂಡು ಕೂತಿದ್ದೇನೆ ಕೈಯಲ್ಲಿ ನಾನು. ನಾವು ಸಾಮಾನ್ಯವಾಗಿ ಜಗಳ ಬರೋದು ಅದಕ್ಕೆ ಆಚಾರಕ್ಕೋಸ್ಕರ ಬರುವಂಥದ್ದು. ಅದನ್ನ ನೆನಪಿಟ್ಕೊಂಡು ಎಲ್ಲ ಶಾಸ್ತ್ರಗಳನ್ನು ಮನಸ್ಸಿಟ್ಕೋಬೇಕಾದದ್ದು. ಅವಾಗ ಹೇಳಿದ್ದು ಸಣ್ಣ ಸಣ್ಣ ವ್ಯವಹಾರಗಳಿಗೆ ಆಚಾರ್ಯಗಳಿಗೋಸ್ಕರ ಒಳ್ಕೋಬೇಡಿ ಅಂತ ಹೇಳಿದ್ದು. ಡಿ ವಿ ಗುಂಡಪ್ಪನವರು ನನಗೆ ಅತ್ಯಂತ ಬಹು ಮೆಚ್ಚಿನ ಸಾಹಿತಿಗಳು, ಅತ್ಯಂತ ಗೌರವ ಅವ್ರ ಬಗ್ಗೆ ಇರೋದು ನನಗೆ. ಡಿ ವಿ ಜಿ ಒಂದು ಶ್ಲೋಕ ಬರೆದಿದ್ದಾರೆ, ಅದ್ಭುತವಾದ ಶ್ಲೋಕ. ಅದನ್ನೊಂದು ಇಂಟರ್ನ್ಯಾಷನಲ್ ಶಾಲೆಗೆ ನಾನು ಪ್ರಾರ್ಥನಾ ಶ್ಲೋಕ ಮಾಡಿದ್ದೇನೆ, ಅದನ್ನು ಮಾಡಿದ್ದೇನೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಯಸ್ತ್ವೇಕೋ ವಿಶ್ವನಾಥೋ ಭಜಕ ಜನಮನೋ ಬುದ್ಧಿ ವೈವಿಧ್ಯ ಹೇತೋ ತತ್ತತ್ ಸೌಲಭ್ಯಮಿಚ್ಛನ್ ಧರತಿ ಭುವಿದಂ ನಾಮ ರೂಪಂಚ ದಿವ್ಯಂ ಹಿಂದೂ ಜೈನಾಗ್ನಿ ಭಕ್ತೆ ಸ್ಲಮಿಕ ಯಹುದಿಯ ಕ್ರೈಸ್ತವಾದ್ಯೈ ರೂಪಾಸ್ಯಂ ಸೋಸ್ಮಿನ್ ರಾಷ್ಟ್ರೇ ನಿದದ್ಯಾತ್ ವಿವಿಧ ಜನಗಣೇ ಐಕ್ಯಮತ್ಯಂ ಚ ಸಖ್ಯಂ ಅಂತ. ಅರ್ಥ ಇಷ್ಟೇ.
ವಿಶ್ವಕ್ಕ ಒಬ್ಬನೇ ಒಡೆಯ ನೆನೆಸಿದಂತಹ ಭಗವಂತ ಭಕ್ತರ ಮನ ಬುದ್ಧಿಗಳ ವಿವಿಧತೆಗಳನ್ನು ಗಮನಿಸಿ ಅವರ ಉಪಾಸನೆಗೆ ಅನುಕೂಲ ಆಗುವ ಹಾಗೆ ಹಿಂದೂ, ಜೈನ, ಪಾರಸಿ, ಮುಸ್ಲಿಂ, ಕ್ರೈಸ್ತ, ಯಹೂದಿ ಎಂಬ ಬೇರೆ ಮತಗಳಿಗೆ ಆರಾಧ್ಯವಾಗುವಂಥ ದಿವ್ಯವಾಗುವಂಥ ನಾಮರೂಪಗಳನ್ನು ತಳಿತಾನೆ. ಎಷ್ಟು ಚಂದ ನೋಡಿ, ಅವರವರಿಗೆ ಇಷ್ಟವಾಗುವಂಥ ರೂಪನಾಮಗಳನ್ನು ತಳಿತಾನೆ. ಒಬ್ಬನೇ ಭಗವಂತ ರೂಪ ತಳಿತಾನೆ. ಅಂಥ ಪರಮಾತ್ಮ ಈ ರಾಷ್ಟ್ರದಲ್ಲಿಯೂ ಇಲ್ಲಿ ವಿವಿಧ ಜನ ಸಮೂಹಕ್ಕೂ ಕೂಡ ಸ್ನೇಹ ಮತ್ತು ಐಕ್ಯಮತ್ಯಗಳನ್ನು ತಗೊಂಬರಲಿ ಅಂತ ಬರೆದದ್ದು ಡಿ ವಿ ಜಿ. ಇವತ್ತಿಗಾದರೂ ಗೋಖಲೆ ಇನ್ಸ್ಟಿಟ್ಯೂಟಲ್ಲಿ ಅದನ್ನು ಬರೆದು ಹಾಕಿದ್ದಾರೆ. Gokhale institute one of the ತತ್ವ ಅಂದ್ರೆ ಏನಪ್ಪಾ ಅಂದ್ರೆ, ಎಲ್ಲ ಧರ್ಮದಲ್ಲಿ ಕೂಡ ಸಾಮರಸ್ಯವನ್ನು ಹುಡ್ಕೋಬೇಕು. ತಿಳ್ಕೋಬೇಕಾದದ್ದು ಎಲ್ರಿಗೂ ಒಂದೇ ಮೂಲ ಸತ್ವ, ಒಂದೇ ಎಲೆಕ್ಟ್ರಿಸಿಟಿ. ಅದು ನಮಗೆ ಮೈಕು ಕೊಡುತ್ತೆ, ಫ್ಯಾನು ಕೊಡುತ್ತೆ, ಮಿಕ್ಸರ್ ತಿರುಗಿಸುತ್ತೆ, ಎಲ್ಲ ಮಾಡುತ್ತೆ. ಇರೋದು ಒಂದೇ. ಅದು ನಮಗೆ ಕಾಣಿಸುವಂಥ ನೂರು ಉಪಕರಣಗಳಿದ್ರು ಕೂಡ ಅದಕ್ಕೆ ಮೂಲ ಸತ್ವ ವಿದ್ಯುತ್ ಶಕ್ತಿ ಆದ ಹಾಗೆ ಭಗವಂತ ಇದ್ದಾನೆ ಅಂತ. ನನ್ನ ಅಜ್ಜ ಈ ದೊಡ್ಡ ಮಾತುಗಳನ್ನು ತುಂಬಾ ಸುಲಭವಾಗಿ ಹೇಳ್ತಿದ್ದ. ನಮ್ಮ ಅಜ್ಜ ಬಹಳ ಚಂದ ನಮ್ಮ ಅಜ್ಜ ಹೇಳೋದು. ಏ ನೋಡು, ನೀನೊಂದು ರೂಮಲ್ಲಿ ಕೂತಿದ್ದೀಯ, ನೀನು ಕೋಣೆಯಲ್ಲಿ ಕೂತಿದ್ದೀಯಾ, ಅದಕ್ಕೆ ಇಪ್ಪತ್ತು ಕಿಟಕಿ ಇದ್ದಾವೆ, ಯಾವುದು ಕಿಟಕಿ ಮುಚ್ಚಬೇಡು, ಕಿಟಕಿ ಮುಚ್ಚಿದ್ರೆ ನಿನಗೆ ನಷ್ಟ, ಹೊರಗಡೆ ಬೆಳಕಿದ್ದೇ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಕಿಟಕಿಗೆ ಇಪ್ಪತ್ತು ಕಿಟಕಿ ಇದ್ದಾವೆ, ಯಾವುದನ್ನು ಮುಚ್ಚಿದ್ರೆ ನಿನಗೆ ನಷ್ಟ ಆಗತ್ತೆ, ಹೊರಗಡೆ ಬೆಳಕಿದ್ದೇ ಇದೆ. ಅದನ್ನೇ ತಾನೇ ನಮ್ಮ ಋಗ್ವೇದ ಹೇಳೋದು ಕೂಡ, ಆನೋ ಭದ್ವಾ ಕೃತವೋ ಎಂತ ವಿಶ್ವತಃ, ಪ್ರಪಂಚದ ಎಲ್ಲ ಕಡೆಯಿಂದ ಜ್ಞಾನ ನಮಗೆ ಹರಿದು ಬರಲಿ, ಎಲ್ಲ ಕಡೆಯಿಂದ ಬರಲಿ ಅಂತ ಹೇಳಿದಾಗೆ. ಹಾಗೆ ನಮ್ಮ ಅಜ್ಜ ಇನ್ನೊಂದು ಹೇಳೋನು, ನೀ ತರಕಾರಿ ತರಕ್ ಹೋಗ್ತೀಯಪ್ಪ ಅಂಗಡಿಗೆ, ಐವತ್ತು ತರಕಾರಿ ಇಟ್ಟಿದ್ದಾನೆ ಚಂದ ಜೋಡಿಸಿ ಅವನು, ನೀನು ಯಾವ್ದು ಬೇಕೋ ಅದನ್ನು ತಗೊಂಡು ಬಾ, ಅದನ್ನೇ ಇಟ್ಟಿದ್ಯಾ ಅಂತ ಜಗಳಾಡ್ಬೇಡ, ಅದು ಬೇಕಾದವ್ರು ನಾಲ್ಕು ಜನ ಇದ್ದಾರೆ, ಅವ್ರು ತಗೋತಾರೆ, ನಿನಗೆ ಯಾಕೆ ಬೇಕಾ, ನಿನಗೆ ಯಾವ್ದು ಬೇಕೋ ಅದು ಆರಿಸ್ಕೊಂಬ. ಹಾಗೆ ಒಂದು ಚಂದದ ಮಾತನ್ನು ಹೇಳಬೇಕಿಲ್ಲ ನಾನು. ಹಿಂಸೆ ಇವತ್ತು ಬಹಳ ತಾಂಡವ ಆಡ್ತಾ ಇದೆ. ಹಿಂಸೆ ಧರ್ಮಕ್ಕೆ ವಿರುದ್ಧವಾದದ್ದು. ಯಾವ ಕಾರಣಕ್ಕೂ ಹಿಂಸೆ ಒಳ್ಳೇದಲ್ಲ. ಯಾವುದೂ ಧರ್ಮ ಹಿಂಸೆಯನ್ನು ಹೇಳೋದಿಲ್ಲ. ಅದು ಅಕಸ್ಮಾತ್ ಹಿಂಸೆಯನ್ನು ಹೇಳ್ತಾ ಇದ್ರೆ ಅದು ಧರ್ಮ ಅಲ್ಲ. ಸ್ಪಷ್ಟವಾಗಿ ಹೇಳ್ಬೇಕು ನಾನು ಅದನ್ನು. ಯಾವುದೇ ಒಂದು ಧರ್ಮ ಹಿಂಸೆಯನ್ನು ಪ್ರಚೋದನೆ ಮಾಡಲ್ಲ, ಹಿಂಸೆ ಇಲ್ಲ. ಆದ ಹಿಂಸೆಯನ್ನು ಹೇಳ್ತಾ ಇದ್ರೆ ಅದು ಧರ್ಮ ಅಲ್ಲ. ಯಾರೋ ಅದನ್ನು ತಪ್ಪಾಗಿ ತಿರುಗಿಸಿದ್ದಾರೆ ಅಂತ ಒಂದು ಮಾತನ್ನು ಹೇಳಬೇಕು. ಅರ್ಥ ಬಹಳ ಹುಷಾರಾಗಿರ್ಬೇಕು ನಾವು ಮಾತಾಡ್ಬೇಕಾದ್ರೆ. ಯಾಕಂದ್ರೆ ಯಾವುದು ಹಿಂಸೆ ಹೇಳೋಲ್ಲ. ಎಲ್ಲವೂ ನಮ್ಮ ಮಂತ್ರಗಳು ಶುರು ಆಗೋದು, ಕೊನೆಗೆ ಮುಗಿಯೋದು ಓಂ ಶಾಂತಿ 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 ಅಂತ ಮುಗಿಬೇಕಾದದ್ದು. ಆದರೆ ಅಲ್ಲಿ ಹಿಂಸೆ ಅವಕಾಶಗಳಿಲ್ಲ. ಒಂದು ಮಾತನ್ನು ಹೇಳಿ ಮುಗಿಸ್ಬೇಕು ನಾನು, ಬಹಳ ಚಂದದ ಮಾತಿದು. ಸ್ವಾಮಿ ವಿವೇಕಾನಂದರು ಶಿಕಾಗೋಕ್ಕೆ ಹೋದಾಗ ಸರ್ವಧರ್ಮ ಸಮ್ಮೇಳನದಲ್ಲಿ ಮಾತಾಡಿದಾಗ ಅವರ ಕೊನೆಯ ಭಾಷಣ, ಮೊದಲೇ ಭಾಷಣ ಹೇಳ್ತಾ ಇಲ್ಲ ನಾನು, ಅವರ ಕೊನೆಯ ಭಾಷಣ ಆಗಾಗಲೇ ಫೇಮಸ್ ಆಗಿಬಿಟ್ಟಿದ್ರು ಅವರು. ಮೊದಲನೇ ಲೆಕ್ಚರಿಂದಾನೇ ಫೇಮಸ್ ಆಗ್ಬಿಟ್ರು. ಕೊನೆ ಲೆಕ್ಚರ್ ಜನ ಕಿಕ್ಕಿರು ತುಂಬಿದ್ರು. ಅಲ್ಲಿ ಹೇಳಿದಂಥ ಮಾತು ಇದು ಭವಿಷ್ಯವಾಣಿ ಅಂತ ಹೇಳ್ತೀನಿ ನಾನು. ವಿವೇಕಾನಂದ ಹೇಳ್ತಾರೆ, ಎಲ್ಲ ಧರ್ಮಗಳ ಮೂಲ ಬಣ್ಣ ಬಣ್ಣದ ಕಾಜುಗಳ ಮೂಲಕ ಬಂದ ಒಂದೇ ಬೆಳಕು.
ನಾನು ಎಷ್ಟೋ ಕಡೆ ನೋಡಿದ್ದೀನಿ, ಈ ಟಿಂಟೆಡ್ ಗ್ಲಾಸ್ ಹಾಕ್ತಾರೆ ಕಿಟಕಿಗೆಲ್ಲ. ಯುರೋಪಲ್ಲಿ ನೋಡಬೇಕು, ದೊಡ್ಡ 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 ಚರ್ಚ್ ಇದ್ದಾವೆ, ದೊಡ್ಡ ದೊಡ್ಡ ಗುಡಿಗಳಿದ್ದಾವೆ, ಎಲ್ಲ ಕಡೆ ಬಣ್ಣ ಬಣ್ಣ ಬಣ್ಣದ ಗ್ಲಾಸ್ ಹಾಕಿದ್ದಾರೆ. ಹೊರಗಿನ ಬರೋದು ಸೂರ್ಯ ಲೈಕ್ ಬೆಳಕು ಒಂದೇ. ಆ ಸೂರ್ಯದ ಬೆಳಕು ಒಳಗೆ ಬಂದಾಗ ಎಷ್ಟೊಂದು ಬಣ್ಣ ಬಣ್ಣವಾಗಿ ಬರ್ತದೆ. ಅದು ಬಂದಿರೋದು ಕಾಜಿನಿಂದ ಹೊರತಾಗಿ ಬೆಳಕಿನಿಂದ ಅಲ್ಲ, ಬೆಳಕು ಒಂದೇ, ಅದು ಕಾಜು ಬೇರೆ ಬೇರೆ ಬಣ್ಣದ್ದು. ಅದನ್ನ ಹೇಳ್ತಾ ಇರೋರು, ಎಲ್ಲ ಧರ್ಮಗಳ ಮೂಲ ಬಣ್ಣ ಬಣ್ಣದ ಕಾಜುಗಳ ಮೂಲಕ ಬಂದ ಒಂದೇ ಬೆಳಕು. ಸರ್ವಧರ್ಮ ಸಮ್ಮೇಳನವು ಜಗತ್ತಿಗೆ ಏನನ್ನಾದರೂ ತೋರಿಸಿದ್ದರೆ, ಪಕ್ಕಾ ನೆನಪಿಟ್ಕೋಬೇಕು ಮಾತನ್ನ ಇದನ್ನ, ಆ ಸರ್ವಧರ್ಮ ಸಮ್ಮೇಳನ ಜಗತ್ತಿಗೆ ಏನಾದರೂ ತೋರಿಸಿದ್ರೆ ಪವಿತ್ರತೆ ಮತ್ತು ಉದಾರತೆ ಇವು ಯಾವುದೇ ಪಂಥದ ವಿಶಿಷ್ಟ ಆಸ್ತಿ ಅಲ್ಲ, ಯಾವುದೇ ಒಂದು ಪಂಥದ ಆಸ್ತಿ ಅಲ್ಲ ಅದು. ಪ್ರತಿಯೊಂದು ಧರ್ಮವೂ ಕೂಡ ಅತ್ಯಂತ ಉನ್ನತ ಚಾರಿತ್ರ್ಯದ ಸ್ತ್ರೀ ಪುರುಷರನ್ನ ನೀಡಿದೆ ಎಂಬುದನ್ನು ಜಗತ್ತಿಗೆ ಪ್ರಮಾಣಪೂರ್ವಕವಾಗಿ ತೋರಿಸಿದೆ. ಎಲ್ಲ ಧರ್ಮದಲ್ಲೂ ಅದ್ಭುತ ಅದ್ಭುತ ಜನ ಬಂದಿದ್ದಾರೆ. ಈ ಸಾಕ್ಷ್ಯದ ಎದುರಿನಲ್ಲಿ ಯಾವನಾದರೂ, ಈ ಮಾತನ್ನು ಒತ್ತಿ ಹೇಳಬೇಕು ನಾನು, ಈ ಸಾಕ್ಷ್ಯದ ಎದುರಿನಲ್ಲಿ ಯಾವನಾದರೂ ತನ್ನದೇ ಧರ್ಮ ಮಾತ್ರ ಉಳಿಯುತ್ತದೆ, ಉಳಿದವು ನಾಶವಾಗುತ್ತದೆ ಎಂದು ಕನಸು ಕಂಡರೆ ಅಂಥವನನ್ನು ನಾನು ಹೃದಯಾಂತರಾಳದಿಂದ ಕನಿಕರಿಸುತ್ತೇನೆ. ದೊಡ್ಡ ಮಾತಿದು. ಇವತ್ತಿಗೆ ಎಷ್ಟೋ ಸಲ ಮಾತು ಕೇಳ್ತೀವಿ ನಾವು. ನನಗೆ ಒಂದ್ಸಲ ಸಂಕಟ ಆಗ್ಬಿಡುತ್ತೆ. ಧರ್ಮದ ಹೆಸರಲ್ಲಿ ಹಿಂಸೆ ಬಂದಾಗ ಸಂಕಟ ಆಗತ್ತೆ, ಉಗ್ರತನ ಬರ್ತದೆ. ನಾವೆಲ್ಲ ನೋಡಿದ್ದೀವಿ. ಇತ್ತೀಚೆಗೆ ಮೊನ್ನೆ ಮೊನ್ನೆ ದಿವಸ ನನ್ನ ಅತ್ಯಂತ ಹತ್ತಿರದ ಸಂಬಂಧಿ ಹುಡುಗ, ಮಿಲಿಟರಿ ಮನುಷ್ಯ ಸತ್ವದ ಹುಡುಗ ಪ್ರಾಂಜಲ ಅಂತ, ಅತ್ಯಂತ ಹತ್ತಿರದ ಸಂಬಂಧಿ, ಎರಡು ವರ್ಷದಿಂದ ಅವ್ರ ಮದುವೆಗೆ ಹೋಗಿದ್ದೀನಿ. ಯಾಕೆ ಬಂತು ಇದು ಹಿಂಸಾ ಹಿಂಸೆ ನಮ್ಮಲ್ಲಿ? ಒಂದು ಟೆರರಿಸಮ್ ಅಂತ ಅಂತೀವಿ, ಯಾಕೆ ಬರ್ತದೆ? ಇದು ಧರ್ಮ ಅರ್ಥ ಆಗದೇ ಇದ್ದವರು ಮಾತ್ರ ಮಾತಾಡುವಂಥ ಭಾಷೆ. ಧರ್ಮದಲ್ಲಿದ್ದವ್ರು ಯಾರೂ ಹಿಂಸೆ ಬಗ್ಗೆ ಮಾತಾಡೋಲ್ಲ. ಆದರೆ ಇದು ಬಂದದ್ದು ಉಗ್ರ ಬಂದಿರೋದು ಶಕ್ತಿಯಿಂದ ಜಗತ್ತನ್ನು ಗೆದ್ದು ಬಿಡ್ತೇನೆ ಅಂತ ಹೋದವರು ಬಹಳ ಜನ ಇದ್ರು ಇತಿಹಾಸದಲ್ಲಿ, ತಾವು ಕಂಡಿದ್ದೀರಿ. ಅಲೆಕ್ಸಾಂಡರ್ the great ಜಗತ್ತನ್ನು ಗೆಲ್ತೀನಿ ಶಕ್ತಿಯಿಂದ ಅಂದ, ಹಿಟ್ಲರ್ ಗೆಲ್ತೀನಿ ಅಂದ, ನೆಪೋಲಿಯನ್ ಗೆಲ್ತೀನಿ ಅಂದ, ಒಸಾಮಾ ಬಿನ್ ಲಾದೆನ್ ಗೆಲ್ತೀನಿ ಶಕ್ತಿಯಿಂದ ಅಂದ. ಯಾರೂ ಸಾಗಲಿ, ಯಾರೂ ಸಾಧಿಸ್ಲಿಲ್ಲ, ಯಾರೂ ಸಾಧಿಸ್ಲಿಲ್ಲ. ಇದನ್ನು ಬಹಳ ಮುಖ್ಯವಾಗಿ ಹೇಳಬೇಕಾದದ್ದು, ಧರ್ಮದಲ್ಲಿ ಬೇಕಾದದ್ದು ಪ್ರೀತಿ, ಅನನ್ಯತೆ, ಅಂತಃಕರಣ ಹೊರತಾಗಿ ಖಡ್ಗ ಶೌರ್ಯ ಅಲ್ಲ ಅಲ್ಲಿ ಬೇಕಾದದ್ದು. ಆತ ಆತನ ಹೇಳ್ತಾ ಅಲ್ಲಿ ಮುಂದೆ ಓದಿಸ್ತಾರೆ, ನಾನು ಅವನಿಗೆ ಹೇಳ ಬಯಸುತ್ತೇನೆ, ಯಾವನು ಜಗತ್ತಲ್ಲಿ ನಮ್ದೊಂದೇ ಧರ್ಮ ಇರಬೇಕು ಅಂತಾನಲ್ಲ, ಅವನು ಹೇಳ ಬಯಸ್ತೇನೆ, ಇನ್ನೆಷ್ಟೇ ಪ್ರತಿಭಟನೆ ಬರಲಿ, ಆದಷ್ಟು ಶೀಘ್ರವಾಗಿ ಪ್ರತಿಯೊಂದು ಧರ್ಮದ ಧ್ವಜದ ಮೇಲೂ ಈ ಮಾತುಗಳು ಬರೆಯಲ್ಪಡುತ್ತವೆ. ಯಾವ ಮಾತದು? ಸಹಾಯ ಹೋರಾಟವಲ್ಲ. ವಿವೇಕಾನಂದರು ಅವಾಗ ಹೇಳಿದ ಮಾತಿದು. ಸಹಾಯ ಹೋರಾಟವಲ್ಲ, ಶಕ್ತಿವರ್ಧನೆ ವಿನಾಶವಲ್ಲ, ಸಾಮರಸ್ಯ ಶಾಂತಿ ವೈಮನಸ್ಸಲ್ಲ. ಈ ಮಾತುಗಳು ಇವತ್ತಿಗೂ ಸತ್ಯ, ನಾಳೆಗೂ ಸತ್ಯ, ಎಂದೆಂದಿಗೂ ಸತ್ಯವಾದಂಥ ಮಾತುಗಳು. ಬಹುಶಃ ಇಂದಿನ ಸರ್ವಧರ್ಮ ಸಮ್ಮೇಳನದ ಆಶಯ ಕೂಡ ಅದೇ ಅನ್ನೋದು ನನ್ನ ಖಚಿತವಾದ ನಂಬಿಕೆ. ನಮಸ್ಕಾರ.